Hi, hello, welcome back to my YouTube channel. ಏನು ತಲೆ ಬಾಚ್ಕೊಳ್ತಾನೆ ವಿಡಿಯೋ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡ್ರೆ, ನನಗೆ ತುಂಬ ದಿನದಿಂದ ಒಬ್ರದ್ದು ಶ್ವೇತಾ ಅನ್ನೋರ್ದು ಕಮೆಂಟ್ ಬರ್ತಿತ್ತು, ಹೇಗೆ ಮನೇಲೇ ಹೇರ್ ಕಟ್ ಮಾಡ್ಕೊಳ್ಳೋದು ಅದನ್ನು ವಿಡಿಯೋ ಮಾಡಿ ತೋರಿಸಿ, ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಿದ್ರು. ಅದಕ್ಕೋಸ್ಕರ ಈ ಟೈಮಲ್ಲಿ ಹೇರ್ ಕಟ್ ಮಾಡೋಂಗಿಲ್ಲ, ಆದ್ರೂ ಪಾಪ ಅವರಿಗೋಸ್ಕರ ನಾನು ಮನೆಯಲ್ಲಿ ಹೇಗೆ ಹೇರ್ ಕಟ್ ಮಾಡ್ಕೊಳ್ಳೋದು ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಸೊ ನನಗೆ ಇವಾಗಲೇ ನೆಕ್ಸ್ಟು ನವೆಂಬರಿಗೆ ಫಂಕ್ಷನ್ ಇರೋದ್ರಿಂದ ಇವಾಗಲೇ ಹೇರ್ ಕಟ್ ಮಾಡ್ಕೊಳ್ಳೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಪಾಪ ಅವರು ನನ್ನ ವಿಡಿಯೋ ಎಲ್ಲ ನೋಡಿ ಅದಕ್ಕೆ ಮನೇಲೇ ಹೇಗೆ ಹೇರ್ ಕಟ್ ಮಾಡ್ಕೊಳ್ಳೋದು ವಿಡಿಯೋ ಮಾಡಿ ಅಂತ ಸುಮಾರು ಸಲ ನನಗೆ ಮೆಸೇಜ್ ಮಾಡಿದರು. ಸೊ ಅವರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಏನು ಬೇಕಾಗಿಲ್ಲ, ಒಂದು ರಿಬ್ಬನ್ ಬೇಕು, ಮತ್ತು ಒಂದು ಚೆನ್ನಾಗಿರೋದು ಸೀಸರ್ ಬೇಕು, ಒಂದು ಕೋಮು ಇದ್ದರೆ ಸಾಕು. ನೀಟಾಗಿ ಎಲ್ಲೂ ಸಿಕ್ಕಾಗದಿರೋ ಥರ, ಅಂದರೆ ಗಂಟು ಕೂದಲು ಗಂಟು ಆ ಥರದ್ದೇನು ಇಲ್ಲದೆ ಇರೋ ಥರ ನೀಟಾಗಿ ನಾವು ಏರ್ನ ಕಟ್ ಇದು ಬಾಚ್ಕೋಬೇಕು. ಬಾಚ್ಕೊಂಡ ನಂತರ ಎಲ್ಲದು ಫುಲ್ ಮುಂದೆ ಒಂದೇ ಸಮ ಇರಬೇಕು. ಹಂಗಾದ್ರೆ ನಾವು ಕಟ್ ಮಾಡ್ಕೊಂಡಿರೋದು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ ಏನಾದರೂ ಕೂದಲು ಬಿಟ್ಟಿದ್ರೆ ನಾವು ಕಟ್ ಮಾಡ್ಕೊಳ್ಳೋದು ಚೆನ್ನಾಗಿ ಬರಲ್ಲ. ಸೊ ಇವಾಗ ಎಲ್ಲದನ್ನು ನೀಟಾಗಿ ಬಾಚ್ಕೊಂಡು ಇದಕ್ಕೆ ನಾನು ಒಂದು ರಬ್ಬರ್ ಬ್ಯಾಂಡ್ ತೊಗೊಂಡಿದ್ದೀನಿ, ಅಂದರೆ ರಿಬ್ಬನ್ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಎಲ್ಲದನ್ನು ಇದು ಮಾಡಿಕೊಂಡು ಆ ಒಂದನ್ನು ನೀಟಾಗಿ ಹಾಕೋಬೇಕು, ಟೈಟಾಗಿ ಹಾಕೋಬೇಕು. ಹಂಗಾದ್ರೆ ಮಾತ್ರ ನಮಗೆ ಕರೆಕ್ಟಾಗಿ ಬರೋದು ಕಟ್ ಮಾಡ್ಕೊಳ್ಳೋದು. ಇದೇ ಥರ ನೀವು ಪಾರ್ಟಿಷನ್ ಮಾಡಿಕೊಂಡು ನಿಮಗೆ ಎಷ್ಟು ಲೇಯರ್ ಬೇಕು, ಇವಾಗ 4 ಲೇಯರ್ 5 ಲೇಯರ್ ಈ ಥರ ಎಷ್ಟು ಲೇಯರ್ ಬೇಕೋ ಅಷ್ಟು ಕ್ವಾಂಟಿಟಿನ ತೊಗೊಂಡು ನೀವು ಕಟ್ ಮಾಡ್ತಾ ಹೋದರೆ ಅದು ಲೇಯರ್ ಕಟ್ಟು ಆಗುತ್ತೆ ಮತ್ತು ಸ್ಟೆಪ್ ಕಟ್ ಥರನೂ ಆಗುತ್ತೆ. ಸೊ ನನಗೆ ಇವಾಗ ಸ್ಟೆಪ್ ಕಟ್ಟು ಲೇಯರ್ ಕಟ್ ಆ ಥರದ್ದೇನು ಬೇಡದೇ ಇರೋ ಕಾರಣ ಸ್ಟ್ರೈಟ್ ಕಟ್ ಬೇಕಾಗಿರೋದ್ರಿಂದ ಇವಾಗ ಸ್ವಲ್ಪನೇ ಸ್ವಲ್ಪ ನಾನು ಕೂದಲು ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. I hope ನಿಮಗೆ ಅರ್ಥ ಆಗತ್ತೆ ಅನಿಸುತ್ತೆ. ಜಾಸ್ತಿ ಕೂದಲು ಕಟ್ ಮಾಡೋಂಗಿಲ್ಲ, ಸೊ ಹಾಗಾಗಿ ಸ್ವಲ್ಪನೇ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಪಾಪ ಅವರು ಪ್ರತಿಯೊಂದು ವೀಡಿಯೋಗೂ ಅಕ್ಕ ಮನೇಲೇ ಹೇರ್ ಕಟ್ ಮಾಡ್ಕೊಳ್ಳೋದು ಹೇಗೆ ಅಂತ ಕೇಳ್ತಿದ್ರು. ಸೊ ಹಾಗಾಗಿ ಈ ವಿಡಿಯೋನ ಮಾಡಿದೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಈ ವಿಡಿಯೋ ನಿಮಗೋಸ್ಕರನೇ ಮಾಡಿದ್ದು. ಸೊ ನೋಡಿ, ಇದೇ ಥರ ನೀವು ಪಾರ್ಟಿಷನ್ ಮಾಡಿಕೊಂಡು ನಿಮ್ಮ ಹೇರ್ನ ಮನೇಲೇ ಕಟ್ ಮಾಡ್ಕೊಳ್ಳಿ. ಆದರೆ ಸಿಸರು ಚೆನ್ನಾಗಿರೋದನ್ನು ತೊಗೊಳ್ಳಿ, ಇಲ್ಲ ಅಂದರೆ ಆಚೆ ಈಚೆ ಆಗೋಂಥದ್ದು ಇರುತ್ತೆ. ಸೊ ಹಾಗಾಗಿ ಸಿಸರ್ ಚೆನ್ನಾಗಿದ್ದರೆ ನೀವು ಯಾವುದೇ ಥರ ಒಂದೇ ಸಲ ಹೇರ್ ಕಟ್ ಮಾಡ್ಕೋಬೋದು, ಇಲ್ಲಾಂದರೆ ಅರ್ಧ ಆಮೇಲೆ ಅರ್ಧ ಆ ಥರ ಕಟ್ ಮಾಡ್ಕೊಳ್ಳೋದ್ರಿಂದ ಸರಿ ಹೋಗಲ್ಲ. ಸೊ ಈ ಥರ ಹಿಂಗೆ ಫ್ರಂಟಲ್ಲಿ ಇಷ್ಟು ತೊಗೊಂಡು ಈ ಥರ ಕಟ್ ಮಾಡ್ಕೊಳ್ಳೋದು. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಪಾರ್ಟಿಷನ್ ತೊಗೊಂಡು ಈ ಥರ ಹೇರ್ ಕಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಮನೆಯಲ್ಲೇ ಸ್ಟೆಪ್ ಕಟ್ ಇರ್ಬೋದು, ಲೇಯರ್ ಕಟ್ ಇರ್ಬೋದು, ಆ ಥರ ಬರುತ್ತೆ. ನಾನು ಸಿಂಪಲ್ಲಾಗಿ ಯಾವ ಥರ ಹೇರ್ ಕಟ್ ಮಾಡೋದಂತ ನಾನು ಈ ವಿಡಿಯೋ ಮಾಡಿದ್ದೀನಿ. I hope ಮುಂದಿನ ದಿನದಲ್ಲಿ ಯಾವ ಥರ ಸ್ಟೆಪ್ ಕಟ್ ಮಾಡ್ಕೊಳ್ಳೋದು, ಲೇಯರ್ ಕಟ್ ಮಾಡ್ಕೊಳ್ಳೋದು ಮನೇಲಿ ಅನ್ನೋದನ್ನು ನಾನು ವಿಡಿಯೋ ಮಾಡ್ತೀನಿ. ಈ ಟೈಮಲ್ಲಿ ಹೇರ್ ಕಟ್ ಮಾಡಬಾರ್ದಂತಾರೆ, ಆದ್ರೂ ವೀಡಿಯೋಗೋಸ್ಕರ ನಾನು ಮಾಡಿದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಸೊ ಹೀಗೇ ನನ್ನ ವೀಡಿಯೋನ ನೋಡ್ತಾಯಿರಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಸೊ ಇವತ್ತಿನ ವಿಡಿಯೋ ಹೇರ್ ಕಟ್ ವಿಡಿಯೋ ಇದಾಗಿತ್ತಂತಲೇ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಹೇರ್ ಪ್ಯಾಕ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಎಷ್ಟು ಸ್ಟ್ರೆಂತ್ ಆಗುತ್ತೆ, ಆಮೇಲೆ ಹೇಗೆ ಬೇಗನೆ ನಿಮ್ಮ ಕೂದಲು ಬೆಳೆಯೋದು, ಅದ್ರ ಬಗ್ಗೆ ಎಲ್ಲ ನಾನು ಮನೇಲೇ ಹೇಗೆ ಮಾಡ್ಕೊಳ್ಳೋದು ಹೇರ್ ಪ್ಯಾಕ್ನ ಅನ್ನೋದನ್ನು ನಾನು ವೀಡಿಯೋ ಮಾಡಿ ತೋರಿಸ್ತೀನಿ. ಹಾಗೆಯೇ ನನ್ನ ವೀಡಿಯೋನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ.
ಸೊ ಇವಾಗ ಹಿಂಗೆ ಈಚೆ ಹೋಗ್ಬಾರ್ದು, ಹೊಚ್ಕೊಂಡು ಹೋಗ್ಬೇಕು ಅನ್ನೋದಕ್ಕೆ ವೇಲ್ನ ಹೊಚ್ಕೊಂಡು ಇಲ್ಲಿ ಸ್ವಲ್ಪ ಸೀಬೆಕಾಯಿ ತಿನ್ನೋಣ ಅಂತ ಹೋಗ್ತಾಯಿದ್ದೀನಿ. ಡಾಕ್ಟ್ರೂ ಸೀಬೆಕಾಯಿ ಒಳ್ಳೆಯದು, ಬ್ರೆಸ್ಟ್ ಫೀಡ್ ಮ್ಯಾಮಿಗೆ, ಮಾಮ್ಸ್ ಯಾರಿರ್ತಾರೆ ಅವರಿಗೆ ತುಂಬಾ ಒಳ್ಳೇದಂತ ಹೇಳ್ತಾರೆ. ಸೊ ಹಾಗಾಗಿ ನೋಡೋಣ ಅಂತ ಇಲ್ಲೇ ಮನೆ ಹತ್ರ ಇದ್ದಿದ್ದ ಸೀಬೆ ಗಿಡದಲ್ಲಿ ಸೀಬೆಕಾಯಿ ಕಿತ್ಕೊಳ್ಳೋಣ ಅಂತ ಹೋಗ್ತಾಯಿದ್ದೀನಿ. ಸೊ ಬನ್ನಿ ಹೋಗೋಣ. ಸೀಬೆ ಗಿಡ ಒಂಥರ ಆಗಿದೆ, ಸೀಬೆಕಾಯಿ ಎಲ್ಲ ಒಂಥರ ಆಗಿದ್ದಾವೆ, ಏನಕ್ಕೆ ಹಿಂಗಾಗೈತೆ ಅಂತ ಗೊತ್ತಿಲ್ಲ. ಸೊ ಚೆನ್ನಾಗಿರೋದು ಸ್ವಲ್ಪ ಕಾಯಿ ಥರ ಇರೋದೆ ಇದು ನೋಡಿ, ಎಷ್ಟೊಂದು ಹಣ್ಣಾಗಿದೆ, ಯಾರು ತಿನ್ನೋರೇ ಇಲ್ಲ. ಸೊ ನಮ್ಮನೇಲಂತೂ ಜಾಸ್ತಿ ಯಾರೂ ತಿನ್ನಲ್ಲ, ಸುಮ್ಮನೆ ಎಲ್ಲ ಈ ಥರ ಹಣ್ಣಾಗಿ ಹಣ್ಣಾಗಿ ನೋಡಿ ಎಷ್ಟೊಂದು ಕೆಳಗಡೆ ಎಲ್ಲ ಬಿದ್ದೋಗೈತೆ. ಸೊ ನಾವು ಸ್ವಲ್ಪ ಒಂದೆರಡು ಕಿತ್ಕೊಂಡು ಹೋಗೋಣ, ಜಾಸ್ತಿ ಹೊತ್ತಿಲ್ಲಿದ್ದರೆ ನಮ್ಮಮ್ಮ ಬೈತಾರೆ. ಬನ್ನಿ. ಇದೇನು ಕೆಂಪು ಕೊದ್ದನ ಅಂತ ನಮ್ಮ ಕಡೆ ಚೆಂಜಿಗೆ ಅಂತೀವಿ, ಈ ಥರ ಇದೆ. ಇದರಲ್ಲಿ ಚಟ್ನಿನೂ ಮಾಡ್ಕೊಂಡು ತಿಂತಾರೆ, ಕಣ್ಣಿಗೆ ತುಂಬಾ ಒಳ್ಳೆಯದು ಅಂತ ಮಂಗಳೂರು ಸೈಡಲ್ಲಿ ಜಾಸ್ತಿ ತಿಂತಾರೆ.
ಸುಮಾರು ಎಲ್ಲ ಹಣ್ಣಾಗಿದೆ, ಹಣ್ಣಾಗಿದೆ. ತೋಟದೊಳಗಡೆ ಸೊಳ್ಳೆಗಳ ಕಾಟ ಬೇರೆ. ಸೊ ಬನ್ನಿ ಹೋಗೋಣ. ನಾನಿವಾಗ ಒಂದೆರಡು ಕಿತ್ಕೊಂಡಿದ್ದೀನಿ, ಬನ್ನಿ ಹೋಗೋಣ. ತಿರೋ ಈ ಥರ ಎಲ್ಲ ಈಚೆ ಬರಬಾರ್ದು. ನಾನು ಇಲ್ಲೇ ಮನೆ ಹತ್ರ ಅನ್ನೋದಕ್ಕೋಸ್ಕರ ಬಂದಿದ್ದೀನಿ, ಈಚೆ ಕಳಿಸಲ್ಲ. ನಾನು ಇಲ್ಲೇ ಹತ್ರ ಅಲ್ವಾ ಅಂತ ಬಂದಿದ್ದೀನಿ. ಸೊ ನೀವುಗಳು ಯಾರನ್ನು ದೂರ ಇದ್ದರೆ ಈ ಥರ ಎಲ್ಲ ಹೋಗ್ಬೇಡಿ. ನಾನಂತೂ ಹೋಗಲ್ಲ, ಇಲ್ಲೇ ಮನೆ ಪಕ್ಕ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನಾವಿರೋದೇ ತೋಟದಲ್ಲಿ ಆಗಿರೋದ್ರಿಂದ ಸೊ ಅದಕ್ಕೇ ನಾನು ಇಲ್ಲಿ ಬಂದಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. See in the next vlog.